ಅಸತೋ ಮಾ ಸತ್ ಅವರವರ ಅಧ್ಯಕ್ಷತೆಯಲ್ಲಿ ಮತ್ತು ಮುದ್ದುಕೃಷ್ಣ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ.
ಬೆಳೀತಕ್ಕಂಥ ಆಹಾರ ಅದು ದೇಶ ರಾಷ್ಟ್ರಕ್ಕೆ ಬಲಿಷ್ಠವಾಗುತ್ತದೆ. ಕಾರಣ ನಾನೇನು ಮಾಡಿದೆ ಅಂತ, ನಿವೃತ್ತಿ ಹೋದ್ಮೇಲೆ ನಾನು ಒಂದು ಪ್ಲಾನ್ ಮಾಡಿದೆ. ದಯವಿಟ್ಟು ನಾನು ಒಬ್ಬ ರೈತ ಆಗಬೇಕು, ಪ್ರಗತಿ ರೈತ ಆಗಬೇಕು, ನಮ್ಮ ಕೆಲಸನೂ ಸಿಗುತ್ತೆ. ಅದೇ ಕೆಲಸಕ್ಕೆ ಹೋಗಿಲ್ಲ ನಾನು. ನಾನು ಸರ್ಕಾರದಿಂದ ಐದು ಎಕರೆ ಜಮೀನು ಪಡೆದು ನಾನು ಸ್ವಂತ ಬ- ಸ್ವಂತ ಕೊಳವೆ ಬಾವಿ ಹಾಕಿ ಈಗ ಐದಾರು ಜನ ನಾನು ಕೆಲಸದಲ್ಲಿ ಮಾಡ್ತಾಯಿದ್ರಿ. ಐದು ಎಕರೆ ಇರ್ತದೆ. ರೈತ ತುಂಬ ಕಷ್ಟದಲ್ಲಿರ್ತಾನೆ. ಆದರೆ ಆ ಪರಿಸ್ಥಿತಿಗಳಲ್ಲಿ ಸರ್ಕಾರ ನಮಗೆ ಸಹಾಯ ಮಾಡಕ್ಕೆ ಬರಲ್ಲ. ಇಂಥ ಸಂಘಟನೆಗಳು ಈಗ ಯಾವ ರೀತಿ ಈಗ ಕರ್ನಾಟಕ ರಾಜ್ಯ ರೈತ ಪರ ಸಂಘಟನೆಗಳು ಒಂದೊಂದು ಹೋಬಳಿಯಲ್ಲಿ ಆಗ್ಬೋದು, ತಾಲೂಕಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ವಿಶ್ ನಮ್ಮ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೋಗ್ಬೋದು. ನಾವೆಲ್ಲರೂ ಯಾವಾಗ ಕೈಗೂಡಿಸ್ತೀವೋ ಆವಾಗಲೇ ನಮ್ಮದು ಗುರಿ ಮತ್ತು ಸಾಧನೆ ಆ, ಅವಲಂಬಿಸ್ತದೋ. ಕಾರಣಗಳು ಇದೆ. ಬೇರೆ ರೈತರಿಗೂ ನಾವು ಒಂದು- ಒಂದು ಮಾರ್ಗದರ್ಶನ ಕೊಡಬೇಕಾದ್ರೆ ನಮ್ಮ ಮಾಧ್ಯಮರು, ಪತ್ರಕರ್ತರು.
ಒಂದು ಪರಿಹಾರವನ್ನು ಕೊಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋದಕ್ಕೆ ನನಗೊಂದು ವೇದಿಕೆ ಕೊಟ್ಟಿದ್ದಾರೆ, ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗ್ಬೋದು, ಸ್ಟೇಟ್ ಅಧ್ಯಕ್ಷರಾಗ್ಬೋದು, ನನ್ನನ್ನು ಗುರುತಿಸಿ ನನಗಿದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ ಅಂತ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ಥರ ಜವಾಬ್ದಾರಿ ಕೊಟ್ಟಿರೋದಕ್ಕೆ ಎಲ್ಲರಿಗೂ ನನ್ನ ಪ ನನ್ನ ಪರವಾಗಿ ವಂದನೆಗಳು ಎಲ್ಲರಿಗೂ.
ಯಾವ ಥರ ಸರ್ಕಾರದ ಸೌಲಭ್ಯಗಳನ್ನು ಮುಟ್ಟಿಸ್ಬೇಕು ಅನ್ನೋದೇ ನಮ್ಮ ಗುರಿಯಾಗಿದೆ. ಅವರ ಕುಂದು ಕೊರತೆಗಳು ಮುನಿಗಳು ದೇಶದ ಬೆನ್ನೆಲುಬು ರೈತ. ಒಂದು ಆರ್ಥಿಕ ಮೂಲ ಪ್ರಮುಖ ಕಾರಣ ರೈತ. ರೈತರದ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂಲ ಆಧಾರವಾಗಿದೆ. ರೈತರದ ಆಹಾರ ಭದ್ರತೆಗೆ ಮೂಲ ಕಾರಣವಾಗಿದೆ. ರೈತ ರೈತ ಒಂದು ದೇಶದ ಬೆನ್ನೆಲುಬು ಅಂತ ಯಾಕೆ ಕರಿತೀವಿ ಅಂದ್ರೆ, ರೈ ಮೂಲಭೂತ ಸೌಕರ್ಯದಲ್ಲಿ ಗಾಳಿ, ನೀರು ಮತ್ತು ಆಹಾರ. ಮೂ- ಒಂದು ಜೀವನ ಮಾಡಬೇಕು, ಜೀವ ಜೀವಿಸ್ಬೇಕು ಅಂದರೆ ಮೂಲ ಆಧಾರ, ಮೂಲ ಸೌಲಭ್ಯಗಳು ಬೇಕು. ಅದರಲ್ಲಿ ಮೂರು ಮುಖ್ಯವಾಗಿದೆ. ಒಂದು ಗಾಳಿ, ನೀರು, ಆಹಾರ. ಈ ಆಹಾರ ಮೂರನೇ ವ್ಯಕ್ತಿ ಮೂರನೇ ವಸ್ತು ಆಗಿರೋದ್ರಿಂದ ಅದು ಪ್ರಾಮುಖ್ಯವಾಗಿ ಆಹಾರದ ಯಾವುದೇ ಕಷ್ಟ ಕಾರ್ಯಗಳಲ್ಲಿ, ಸಮಸ್ಯೆಗಳಲ್ಲಿ, ಕುಂದುಕೊರತೆಗಳಲ್ಲಿ ನಾವು ಭಾಗಿಯಾಗಿ ನಾವು ತಾಲೂಕು ಘಟಕಗಳಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಅವು ಸರ್ಕಾರದ ಸೌಲಭ್ಯಗಳು ಗುರಿ ಮುಟ್ಟಿಸಿ, ಈಗ ನಮ್ಮ ಸಮಾಜ ಸೇವೆ ಆ, ಅಂಬಿಕಾ ಮೇಡಮ್ ಅವ್ರನ್ನ ಗುರುತಿಸಿದ್ದೀವಿ. ಅವ್ರನ್ನ ಸಮಾಜ ಸೇವೆಯಲ್ಲಿ ಗುರುತಿಸಿ ಅವ್ರ ದೇಶ ನಮಗೆ ತಾಲೂಕಿಗೆ ಒಂದು ಕೊಡುಗೆ ನಮ್ಮ ರೈತ ಪರ ಹೋರಾಟಗಾರ ಸಂಘದಿಂದ ನೀಡಬೇಕಾಗಿ ಅವ್ರ ಜವಾಬ್ದಾರಿ ಕೆಲಸ ನಾನು ವಹಿಸಿದ್ದೀನಿ ಈಗ. ಅದ್ರ ಜೊತೆಗೆ ಮತ್ತೆ ಅಮರ್ ನಾರಾಯಣ.